ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಮ್ಮ ಅಣ್ಣ ಆ್ಯಂಡ್ ನನ್ನ ತಮ್ಮ ಇಬ್ಬರೂ ಶಬರಿಮಲೆ ಟೆಂಪಲ್ಗೆ ಹೋಗ್ತಿದ್ದಾರೆ. ಸೊ ಅವ್ರದ್ದು ಇರುಮುಡಿ ಇದೆ ಇವತ್ತು. ನಮ್ಮ ಅಣ್ಣ ಆಲ್ಮೋಸ್ಟ್ ಒಂದು 11 ಡೇಸಿಂದ ಮಾಲೆ ಹಾಕ್ಕೊಂಡಿದ್ದಾನೆ. ನನ್ನ ತಮ್ಮ ಇವತ್ತು ಬೆಳಗ್ಗೆ ಮಾಲೆ ಹಾಕ್ಕೊಂಡು ಈಗ ಅವನು ಇರುಮುಡಿ ಎಲ್ಲ ಮುಗಿಸಿ ಇವಾಗ ಹೊರಡ್ತಾರೆ. ಸೊ ಬನ್ನಿ ನೋಡೋಣ ಹೇಗೆ ಹೇಗೆ ನಡೆಯುತ್ತೆ ಎಲ್ಲ ಅಂತ.
ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಸ್ವಾಮಿಯೇ.
ಫಸ್ಟ್ಲಿ ಏನಂದರೆ, ತಮ್ಮ ಅಂದ ತಕ್ಷಣ ಯಾರು ಕನ್ಫ್ಯೂಸ್ ಆಗಬೇಡಿ, ಇಷ್ಟು ಚಿಕ್ಕ ತಮ್ಮ ಇದ್ದಾನ ಅಂತ. ಅವನು ನನ್ನ ಚಿಕ್ಕಮ್ಮ ಮಗ. ಆ್ಯಂಡ್ ಅವನು ಫಸ್ಟ್ ಟೈಮ್ ಮಾಲೆ ಹಾಕ್ಕೊತಿರೋದು ಆ್ಯಂಡ್ ತುಂಬ ಎಕ್ಸೈಟೆಡ್ ಆಗಿದ್ದ. ಅವನು ಪಾಸ್ಟ್ ಒನ್ ಮಂತಿಂದನೇ ಹೇಳ್ತಿದ್ದ, ನಾವು ಶಬರಿಮಲೆಗೆ ಹೋಗ್ತೀವಿ, I mean ದೇವ್ರನ್ನ ನೋಡೋದಕ್ಕೆ, ಆ್ಯಂಡ್ ನೀವೆಲ್ಲರೂ ನನ್ನ ಕಾಲಿಗೆ ಬೀಳ್ತೀರಾ, ನಾನು ಬರೀ ಕಾಲಲ್ಲಿ ನಡೀತೀನಿ, ಈ ಥರ ಎಲ್ಲ ಅವನದು ಥಾಟ್ಸ್ ಎಲ್ಲ ನಮ್ಮ ಅಣ್ಣ ಹೇಳಿದ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾನ್ ವೆಜ್ ತಿನ್ನೋದು ಬಿಟ್ಟಿದ್ದ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ, ನಾವು ಯಾವುದೇ ಫಂಕ್ಷನಿಗೆ ಹೋದರೂ ಎಲ್ಲೇ ಹೋದ್ರೂ ನಾನು ತಿನ್ನಲ್ಲ, ನಾನು ದೇವಸ್ಥಾನಕ್ಕೆ ಹೋಗಬೇಕು, ಆ ಥರ ಎಲ್ಲ ಹೇಳ್ತಿದ್ದ. So he was very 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 excited ದೇವಸ್ಥಾನಕ್ಕೆ ಹೋಗೋದಕ್ಕೆ ಆ್ಯಂಡ್ ತುಂಬಾ ಆ್ಯಕ್ಟಿವ್ ಆಗಿದ್ದ ಥ್ರೂ ಔಟ್ the journey. ನಮ್ಮ ಅಣ್ಣನೂ ಹೇಳ್ತಿದ್ರು, ಲೈಕ್ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗೆಲ್ಲ 5 ಡೇಸ್ ಅವ್ನು ತುಂಬ ಕಂಟ್ರೋಲ್ಡ್ ಆಗಿದ್ದ ಅಥವಾ ಅವನು ಹೇಳಿದ ಮಾತೆಲ್ಲ ಕೇಳ್ತಿದ್ದ ಅಂತ. ಈ ಥರ ಅವನಿಗಿನ್ನೂ ಈಗ 5.5 years. So ತುಂಬ ಮೆಚೋರ್ಡಾಗಿ ಬಿಹೇವ್ ಮಾಡ್ತಿದ್ದ. ಅದನ್ನ ನೋಡಿ ನನಗೆ ಶಾಕ್ ಆಗ್ತಿತ್ತು, ಹೆಂಗೆ ಇವ್ನಿಗೆ ಇದೆಲ್ಲ ಗೊತ್ತಾಗುತ್ತೆ ಅಂತ.
ಸ್ವಾಮಿಯೇ, ಸ್ವಾಮಿ ತಿಂದಾಗ ತೋಂ ತೋದಿಲ್ಲ. ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿಯೇ, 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 ಸ್ವಾಮಿ ತಿಂದಾಗ ತೋಂ ತೋಂ, ಅಯ್ಯಪ್ಪ ತಿಂದಾಗ ತೋಂ ತೋಂ, ಅಯ್ಯಪ್ಪ ತಿಂದಾಗ ತೋಂ ತೋಂ. ಗುರುಸ್ವಾಮಿ ರೂಪದಲ್ಲಿ ಬರ್ತೀವಪ್ಪ. ಗುರುವಿನ ಗುರುವೇ ಗುರುವಾಯೂರಪ್ಪ, ಸ್ವಾಮಿಯಪ್ಪ ಶರಣೋಮಪ್ಪ. ಸ್ವಾಮಿ ತಿಂದಾಗ ತೋಂ ತೋಂ, ಅಯ್ಯಪ್ಪ ತಿಂದಾಗ ತೋಂ ತೋಂ, ಸ್ವಾಮಿ ತಿಂದಾಗ ತೋಂ ತೋಂ, ಸ್ವಾಮಿ ತಿಂದಾಗ ತೋಂ ತೋಂ, ಅಯ್ಯಪ್ಪ ತಿಂದಾಗ ತೋಂ ತೋಂ, ಅಯ್ಯಪ್ಪ ತಿಂದಾಗ ತೋಂ ತೋಂ. ಸ್ವಾಮಿಯೇ ಅಯ್ಯಪ್ಪೋ, ಸ್ವಾಮಿಯಪ್ಪ ಶರಣೋಮಪ್ಪ, ಬರ್ತೀವಪ್ಪ. ಗುರುವಿನ ಗುರುವೇ ಗುರುವಾಯೂರಪ್ಪ.
ಹೋಗು ಸ್ವಾಮಿ.
ಮೋನಿಮಾ.
ತಕ ಆಗೋಯ್ತು ರೀ, ಆಗೋಯ್ತು, ಆಗೋಯ್ತು.
ಜೋರಾಗಿ ಹೇಳು.
ಶರಣಮಯ್ಯಪ್ಪ.
ಅಯ್ಯಪ್ಪ ಶರಣಮಯ್ಯಪ್ಪ.
ಸ್ವಾಮಿ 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 ಸ್ವಾಮಿ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಸ್ವಾಮಿಯೇ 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 ಅಯ್ಯಪ್ಪ ಶರಣಮಪ್ಪ, ಒಂದೇವಪ್ಪ, ಕಾಪಾಡಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ, ಶರಣಮಪ್ಪ, ಒಂದೇವಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ ಸ್ವಾಮಿ.
ಇಲ್ಲೇನಾಯಿತು ಅಂದರೆ, ನನ್ನ ಫ್ರೆಂಡ್ ಆ್ಯಕ್ಚುಲಿ ದೂರ ಇರೋದು. ಸೊ ಅವಳು ನನ್ನ ಲೇಟ್ ಆಗುತ್ತೆ ಬರೋದು, ನೀನು ಇರ್ಮುಡಿ ಎಲ್ಲ ಮುಗಿಸ್ಕೊ, ನಾನು ಆಮೇಲೆ ಸಿಗ್ತೀನಿ ಅಂತ ಹೇಳಿದ್ಲು. Because ನಾವು ಇನ್ನೊಂದು ಜಾಗಕ್ಕೆ ಹೋಗ್ತಿದ್ವಿ ಇರ್ಮುಡಿ ಎಲ್ಲ ಆದಮೇಲೆ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ನಾನೇನಂದೆ, ಓಕೆ ಟ್ರೈ ಮಾಡು ಅಟ್ಲೀಸ್ಟ್ ಬರೋದಕ್ಕೆ ಅಂತ. ಬಟ್ ಫಾರ್ಚುನೇಟಾಗಿ ಏನಾಯಿತು ಅಂದರೆ, ಅವಳು ಕರೆಕ್ಟ್ ಟೈಮ್ಗೆ ನಮ್ಮಣ್ಣನ ಇರ್ಮುಡಿ ಸ್ಟಾರ್ಟ್ ಆಗಿದ ತಕ್ಷಣ ಬಂದಳು. ಆ್ಯಂಡ್ ಇನ್ನೊಂದು ಥಿಂಗ್, ನಮ್ಮಮ್ಮ ಎರಡು ತುಪ್ಪದ ಕಾಯಿ ತುಂಬಿಸ್ಬೇಕಾಗಿತ್ತು. ಅವ್ರೇನಂದರು, ಇಲ್ಲ ಈ ಎರಡು ಒಬ್ಬರೇ ತುಂಬಿಸಂಗಿಲ್ಲ ಅಂತ ಅಂದರು. ಓಕೆ, ಇವಳು ಕರೆಕ್ಟ್ ಟೈಮಿಗೆ ಬಂದ ತಕ್ಷಣ ನನಗನ್ನಿಸ್ತು, okay, she is the right person ಅಂತ ಅಂದ್ಬಿಟ್ಟು, ಓಕೆ ನೀನು ಒಂದು ತುಂಬಿಸು ಅಂತ ನಾನು ಅವಳ ಕೈ ಕೊಟ್ಟೆ. ಆ್ಯಂಡ್ ಅವಳದು ಅದು ಫಸ್ಟ್ ಎಕ್ಸ್ಪೀರಿಯನ್ಸ್, ಅವಳು ಯಾವತ್ತೂ ತುಪ್ಪದ ಕಾಯಿ ತುಂಬಿಸಿರೋದಾಗಲಿ ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಆ್ಯಂಡ್ ನನಗೇನು ಅನಿಸ್ತು ಅಂದರೆ, ಒಬ್ರಿಗೆ ಒಳ್ಳೇದು ಬಯಸೋದಕ್ಕೆ ಫಸ್ಟ್ ಒಳ್ಳೆ ಮನಸ್ಸಿರಬೇಕು. ಆ್ಯಂಡ್ ನನಗೆ ಅವಳ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಿರೋದ್ರಿಂದ ಓಕೆ ಅವಳೇ ಮಾಡಲಿ ಅದನ್ನು ಅಂತ ಅವಳ ಕೈ ಕೊಟ್ಟೆ. ಆ್ಯಂಡ್ ಹೇಳ್ತಾರಲ್ಲ, ಒಬ್ರಿಗೆ ಒಳ್ಳೇದು ಬಯಸ್ಬೇಕು ಅಂತಂದರೆ ಫಸ್ಟ್ ನಾವು ಮನಸ್ಸಲ್ಲಿ ಒಳ್ಳೆಯವರಾಗಿರಬೇಕು. ಅಥವಾ ಯಾರಿಗೆ ಆ ಮನ್ಸು ಬರುತ್ತೆ ಹೇಳಿ, ಫಸ್ಟ್ ಆಫ್ ಆಲ್ ಇನ್ನೊಬ್ರಿಗೆ ನಾವೇನೋ ಒಳ್ಳೇದು ಮಾಡಬೇಕು ಅನ್ನೋದಕ್ಕೆ. ಸೊ ನಾನು ಅವಳಿಗೆ ಯಾವಾಗಲೂ ವಿಶ್ ಮಾಡೋದು, ಅವಳು ಅಂದ್ಕೊಂಡಿರೋದೆಲ್ಲ ಆಗಲಿ, ಅವಳಿಗೂ ಒಳ್ಳೇದಾಗಲಿ ಅಂತ.
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ, ಬರ್ತೀವಪ್ಪ, ರಕ್ಷಿಸಪ್ಪ, ಗುರುವಿನ ಗುರುವೇ ಗುರುವಾಯೂರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ತಿಂದ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ, ಬರ್ತೀವಪ್ಪ, ರಕ್ಷಿಸಪ್ಪ, ವಿಳಾಳಿ ವೀರ ವೀರ ಮಣಿಕಂಠ ಸ್ವಾಮಿಯೇ.
ತಲೆ ಸ್ವಾಮಿ,
ಇರ್ಮುಡಿ ಏನು ತುಪ್ಪದ ಕಾಯಿ ಹಾಕ್ಬಿಟ್ಟು ಬಂದಿದ್ದೀವಿ.
ಅಯ್ಯಪ್ಪ
ಇವಾಗ ಓಡ್ತಾರೆ.
ಅದು ನಿನ್ಗೆ ಲಕ್ಕಿತ್ತು, ಕರೆಕ್ಟ್ ಟೈಮಿಗೆ ಬಂದಿದ್ಯಾ?
ನಾನೀಗ ಅದಕ್ಕೆ ನಾನು ಯಾವಾಗಲೂ ರಾಜಣ್ಣ ಮಾವ ಹೋದಾಗ ಬರೀ ನಾನು ಅಕ್ಕಿ ಹಾಕೋದಷ್ಟೇ.
ಅಕ್ಕಿ ಆಗ್ತದ.
ನಮ್ಮ ಅಮ್ಮ ಕರ್ತೀವಿ.
ಹೇಳು, ಎಲ್ಲೋಯ್ತಾ ಇದ್ದೀರಾ?
Hi guys.
ಶಬರಿಮಲೆಗೆ.
ಯಾಕೆ ಹೋಯ್ತಿರೋದು ನೀವು?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೋಗಿ ಏನ್ ಮಾಡ್ತೀರಾ?
ಮನೆ ಕೊಡ್ತೀವಿ.
ದೇವಸ್ಥಾನಕ್ಕೆ ಹೋಗಿ ಮಲ್ಕೊಂತಾರ?
ದೇವಸ್ಥಾನಕ್ಕೆ.
ಜೇಜಿ ನೋಡಿ ಕೈ ಮುಗ್ದಿ
ಜೆ ನೋಡಿ ಕೈ ಮುಗ್ದು ಬರ್ತೀವಿ.
ಬೇಡ್ಕೊಂಡು ಒಳ್ಳೇದ್ ಮಾಡಪ್ಪ, ವಿದ್ಯೆ ಬುದ್ಧಿ
ಟಿವಿ ಅಲ್ದೇನೆ.
ಒಳ್ಳೆ ಬುದ್ಧಿ ಕೊಡಪ್ಪ ನಂಗೆ.
ಕೊಡಪ್ಪ ಅಂತ.
Thank you so much.